ಯಾಕೆ ಆಫ್ ಮಾಡೀನಿ ಅಂದ್ರ ಅದು ಜಸ್ಟ್ ಮೈಕ್ ಚಾಲೂ ಚೆಕ್ ಮಾಡಕ್ ಮಾಡೀನಿ. ಈಗ ಏನ್ ಅಮ್ಮ ಹೇಳತ್ತಲ್ಲ, ಇಂಥದ ಒಂದು ದೊಡ್ಡ ಲಾಗ್ ಮಾಡ್ಬೇಕು ಅನ್ಕೊಂಡಿದ್ದೆ ನಾವು. ಅದಕ್ಕೆ ಅರ್ಧಂಬರ್ಧ ಅರ್ಧಂಬರ್ಧ ಅರ್ಧ ಮಾಡತ್ತೀವಿ. ಇವತ್ತು ಮಾಡೋದು ರಾಜು ತಾಳಿಕೋಟಿ ಅವ್ರದ್ದು ಸ್ವಲ್ಪ ನಿಧನ ಆಗಿದ್ದಕ್ಕೆ ಅವ್ರ ಜೊತೆ ಇದ್ದಂತಹ ಒಂದು ಕೆಲವೊಂದು ಘಟನೆಗಳನ್ನ ಹೇಳ್ತಂತೆ ಮಾಡಿದ್ಲ. ಸೊ ಕಂಟಿನ್ಯೂ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡ್ರಿ. ಹೇಳಮ್ಮ.
ಏ ಗಂಟಿ ಹೊಡಿದ್ ಗಂಟಿ ಹೊಡಿದ್ ಎಷ್ಟ್ ಸಲ ಹೇಳುದಪ್ಪ ಇದಕ್ಕ? ಇನ್ ನಾ ಮಾತ್ರ ಹಗಲ ಮುಗಲೆ ಹೇಳಂಗಿಲ್ಲ. ಯಾಕಂತ ಕೇಳ, ಇದ್ರಾಗ ನೋಡೋರು ನಮ್ಮ ಫಾಲೋವರ್ಸೇ ಇರ್ತಾರ. ಹೆಚ್ಚಿನ ಫಾಲೋವರ್ಸ್ ಬೇಕಾರ ಅವ್ರ ಇಷ್ಟ ಆದ್ರ ಅವ್ರು ಹೊಡೆದ ಹೊಡಿತಾರ. ಈಗ ಗಂಟಿ ಹೊಡಿ ಗಂಟಿ ಹೊಡಿ ನಾ ಅನ್ನೋದಲ್ಪ, ನಾ ಅನ್ನಂಗಿಲ್ಲಪ್ಪ.
ಕರೆಕ್ಟ್. ನಾನು ಗಟ್ಟಿ ಹೊಡೀರಿ ನಂಗೇನ್ರಿ, ಅವ್ರ ಅತ್ತಾರ್ರಿ.
ಗಂಟಿನೂ ಹೊಡಿರಿ ಅನ್ನಂಗಿಲ್ಲ. ಫಾಲೋ ನಾನು ಹಿಡಿಯಬೇಕಂದ್ರ ತಾವ ಫಾಲೋ ಮಾಡ್ಕೊಂಡಿರ್ತಾರೋ, ತಾವ ನೋಡ್ತಾರೋ, ಬೆಳಸವ್ರ ಅವ್ರ, ಉಳ್ಸವ್ರ ಅವ್ರ. ನಮಗ ಯಾರ್ದು ನಮ್ದ ಯೂಟ್ಯೂಬ್ ಇಲ್ರಿ. ಇಕ್ಕಿ ಎಷ್ಟನೇ ಇಶ್ವಾಗ ಮಾಡ್ಯವ ನೀ ಅದನ್ನ?
ಮಾಡ್ತೀನಿ.
2017 ರೀ.
ಹಾ, ಇನ್ನೊಂದ್ರಿ, ಮಾನ್ಯ ಶಶಿ ಬಂದಂದ್ ಇಡೋ ಹಾಕಿರೇನವ?
2017. ಹಾ ರೀ.
ಹಾ,
ಅದ 6 GB ಐತ್ರಿ, ಇನ್ನ 52% ಆಗೈತಿ, ಇನ್ನ ಅಪ್ಲೋಡ್ ಆಗತೈತ್ರಿ.
ಈಗ ಇದನ್ನ ಯಾವಾಗ ಹಾಕಿ? ಇವ್ರ ಸತ್ತಿನ 3 ತಿಂಗಳಿಗೆ ಹಾಕಿ ತಡಿ.
ನೀವು ಅದನ್ನು ಯೂಟ್ಯೂಬ್ನಾಗ ಏನ್ ಪಾಪ ನಮ್ಮ ಹೆಂಡತಿಯರ್ಗೆ
ಅಯ್ಯ ಮತ್ತ ಇದನ್ನ ಅವ್ರ ಸತ್ತ 3 ತಿಂಗಳಿಗೆ ಹಾಕೋದನ?
ಹಾ ರೀ, ಇವತ್ ಹಾಕ್ತೇನ್ರಿ ಎಲ್ಲ.
ಸಾಕು.
ಮತ್ ಇದನ್ನ ಯಾಕೆ ಇವತ್ತು ಹಾಕ್ತಿ?
ಅದ್ ಅಪ್ಲೋಡ್ ಆಗ್ಬೇಕಲ್ರಿ ಡೆಸ್ಕ್ಟಾಪ್ ಮ್ಯಾಗ.
ಅದಕ್ಕ ನೋಡ್ರಿ, ನಾವ ನೇರ ನೇರ ಮಾತಾಡೋ ಸ್ವಭಾವ ಭಾಳ ಐತಿ ನನಗೆ. ಯಾವ್ದೇ ಒಂಥರ ಈಗ ನನಗೆ ಕರೆ ಹೇಳೋದಂದ್ರ ಇನ್ನೊಬ್ರು ಮೇಡಮರ ಅಲ್ಲೇ ಸ್ಪಾಟ್ನ್ಯಾಗ ಫೋನ್ ಹಚ್ಚಿ, ಎಲ್ಲಿದ್ದೀಯಪ್ಪ, ಯಾರಪ್ಪ ನೀನು, ಬಸ್ನ್ಯಾವ ಏನಪ್ಪ, ಮಕ್ಳು ಇಲ್ಲೇ ನಿಂತು ಕೈ ಮಾಡ್ತಾರ ಅನ್ನೋ ಮೇಡಮರ ನನಗೆ ಭಾಳ ಇಷ್ಟ ಆಕ್ಕಾರ. ನಾ ಅವ್ರನ್ನ ನಮ್ ನೋಡ್ಬೇಕಂತ ಆಸೆ ಐತಿ. ನನ್ನ ಮಕ್ಳು ಒಮ್ಮೆ ಯಾವಾಗ ಕರ್ಕೊಂಡು ಹೋಗ್ತಾರ, ಅದು ಒಂದು.
ನಾನು ಹೇಳಿನ್ರಿ ಅವ್ರಿಗೆ, ಅವ್ರು ಬಾರಿ ಇದನ್ ಮಾಡ್ತಾರ.
ಹಾ, ಅದು ಒಂದು. ಇನ್ನೊಂದು, ಯವ್ವ ಎಲ್ಲಾರ್ದು ಮಾರಿ ನೋಡಿ ಹೇಳ್ತೀಯಲ್ಲವ, ದರ್ಶನ್ ಸರ್ದು ಹೇಳಂತ ಹೇಳ್ಯಾನ. ಅದನ್ನ ಯಾರ ಅಭಿಮಾನಿ ಮಕ್ಕಳು ನಮ್ಗೆ ಹೇಳ್ರಿ ಅಂತ ಕಮೆಂಟ್ ಮಾಡಿದ್ರೆ ನಾ ಹೇಳ್ತೀನಿ. ಮತ್ತು ನೀವು ಏನಾರ ತಿಳ್ಕೊರಿ. ಇವತ್ತು ಮಂಗಳವಾರ ಐತಿ, ನನ್ನ ತಾಯಿ ಮುಂದೆ ಕುಂತ ಮಾತಾಡ್ತೀನಿ. ಆಮೇಲೆ ಅಮ್ಮನ್ ತೋರಿಸ್ತಾರ. ತಾಳಕೋಟೆ ಅವ್ರು ತೀರ್ಕೊಂಡಿದ್ದಕ್ಕೆ ಅಮ್ಮನ್ ತೋರಿಸ್ಬೇಡವ ಅನ್ನಿ. ಅಪ್ಪು ಸರ್ದ ನಾ ಲಾಸ್ಟ್ ಪಿಕ್ಚರ್ ನೋಡಿದ್ದ, ಅದು ಯಾವ್ದದು ಏನೈತಲ್ಲ ಅದು, ಇಲ್ಲಿ ಬಂದು ಇದು ಕುಂದಿರ್ತೈತಲ್ಲ ಪಕ್ಷಿ,
ಇದು ರೀ
ಪರಿವಾಳ
ಇಲ್ಲಿ ಪರ್ವ ಕುಂದಿರ್ತೈತಲ್ಲ, ಯಾವ್ದು
ಪಾರಿವಾಳ ಕೊಂಡಿರ್ತೈತಲ್ರಿ.
ರಾಜಕುಮಾರ.
ಹಾ ಹಾ ರಾಜ್ಕುಮಾರ ಲಾಸ್ಟ್.
ರಾಜಕುಮಾರ್.
ನಾ ರಾಜ್ಕುಮಾರ ಲಾಸ್ಟ್ ಪಿಕ್ಚರ್ ಆದಾಗ ನನ್ನ ಮಕ್ಳಿಗೆ ಏನು ಹೇಳೀನಿ, ಅವ್ರ ಬೈಲೆ ಕೇಳು ಅಂತ್ರೆ. ಮತ್ತು ಇವ್ರದ್ದು ಇದನ್ನ ನೋಡಿ ಬಂದಿವಲ್ಲ, ಯಾವ್ದದು ಕಾಟೇರ ಅಲ್ಲ, ಇವ್ರದ್ದು ದರ್ಶನ್ ಸರ್.
ಕಾಂತಾರ. ದರ್ಶನ್ ಸರ್ದ್ರಿ ಕಾಟೇರ.
ಹಾ, ಕಾಟೇರನು ಲಾಸ್ಟ್ ನೋಡಿ ಬನ್ನಿ. ಅವಾಗ ಇವ್ರಿಗೆ ಅಂದೆ ನಾನು, ನಮ್ಮ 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 ಮಾತ ಎಲ್ಲಿ ತನಕ ಕೂಗು ಕೇಳಿಸ್ತೈತಿ ಅಲ್ಲಿ ತನಕ ಹೋಗ್ಲಿ, ಅವ್ರಿಗೆ ಆದಷ್ಟು ಬಿಡುಗಡೆ ಆಗಲಿ ಬರಲಿ. ಈಗ ರಾಜು ತಾಳಿಕೋಟೆಯವ್ರದ ತೊಗೊಂಡೀನಿ. ಅಪ್ಪು ಸರ್ ಬಗ್ಗೆ ಮತ್ತು ದರ್ಶನ್ ಸರ್ ಬಗ್ಗೆ ನೀವು ಹೇಳ್ರಿ ಅಂದ್ರೆ ಅದನ್ನ ನಾನು ನಿಮ್ಗೆ ಬ್ಯಾರೆ ಲಾಗಾಗಲಿ ಬ್ಯಾರೆದೊಂದು ಮೆಸೇಜ್ ಆಗಲಿ ಹೇಳ್ತೀನಿ. ನಾ ಹೇಳೋದು ತಪ್ಪು ಸರಿನೋ ಅಂತ ಅವಾಗ ನೀವು ಡಿಸೈಡ್ ಮಾಡಕ್ಕಂತ್ರೆ. ಈಗ ರಾಜು ತಾಳಿಕೋಟೆಯವ್ರದ್ದು ಮಾತಾಡ್ಬೇಕಾದ್ರೆ ಅವರು ಮಾಲಿಂಗ್ಪುರಕ್ಕೆ ಬಂದ್ರೆ ಅದೆಷ್ಟನೇ ಇಶ್ಯೂ ಆಗಿ ಕೇಳಿದ್ರೆ ಅವ್ನು ಹೇಳಲಿಲ್ಲ, ಇಶ್ಯೂ ಗೊತ್ತಿಲ್ಲ ನನಗೆ. ಫಸ್ಟ್ ಕಲಿಯುಗದ ಕುಡುಕ ಅಲ್ಲಿ ಬಂದಾಗ ಅವ್ರು ಇಷ್ಟು ಮಾಲಿಂಗ್ಪುರನ ಹಾಡಿ ಹೊಗಳಿದ್ರ ನಾವೆಲ್ಲ ಊರಾಗೂ ಕಲೆಕ್ಷನ್ ಮಾಡೀವಿ, ಈ ಊರನ್ನಂತ ಕಲೆಕ್ಷನ್ ಆಗಿಲ್ಲ, ಇದು ಬಂಗಾರ ಮಾಲಿಪುರ ಅಂತ ಹೇಳಿ ಅವ್ರ ಹೆಸರಿಟ್ಟು ಹೋದ್ರು. ನಾವು ಅಲ್ಲಿ ಅಲ್ಲಿ ಶ್ರಮ ಪಟ್ಟ ದುಡ್ದ ನಿಯತ್ತಿಂದ ಇದ್ದ ಆ ದುಡ್ಡು ತಂದು ನಾವು ಹಾಕ್ಕೊಂಡ ಮತ್ತು ನಮ್ಗೆ ಏನು ಬೇಕೆಲ್ಲ ಮಾಡ್ಕೊಂಡಿದ್ದ ಅದನ್ನ ಒಂದು ಸತಿ ನಾ ಹೇಳುವಂಥ ಟೈಮ್ ಬಂದಾಗ ಹೇಳ್ತೀನಿ. ಯಾಕಂದ್ರೆ ಈಗ ಪಟ ಪಟ ಹೇಳಿದ್ರೆ ಯಾವುದು ತಲೆಗೆ ಹತ್ತದಿಲ್ಲ ಅಂತೇಳಿ ಅದ್ರ ಬಗ್ಗೆ ಹೇಳಿಲ್ಲ. ಅವ್ರು ನಡ್ಕೋತ ಬಂದ ಒಂದು ಅಂಗಡಿಗೆ 20 ರೂಪಾಯಿ ಪಟ್ಟಿನ ಮಾಡಿದ್ರು ಅವ್ರು. ಯಾಕಂತ ಕೇಳಿದ್ರೆ, ಇಲ್ರಿ ಅಮ್ಮ ನಾವು ಒಂದು ಕಂಪ್ನಿದು ಒಂದು ಒಬ್ರಿಗೆ ಮದ್ವೆ ಮಾಡಾಕತ್ತೀವಿ, ಎಲ್ಲ 20 ರೂಪಾಯಿ. ನಾನು ಅವಾಗ ನಮ್ಮ ಗುಲಾಬ್ ಮೇಸ್ತ್ರಿ ಮತ್ತು ನಮ್ಮ ಅಶೋಕ ಅಂಗಡಿ ಅಶೋಕನಾರು, ಆಮೇಲೆ ಮತ್ತೀಗ ಬೆಳಗಾವಿ ಮೇಸ್ತ್ರಿ ತಿರ್ಕೊಂಡ ನನಗೆ ಗೊತ್ತಿಲ್ಲ, ಆಮೇಲೆ ನಮ್ಮ ಗಟ್ನಟ್ಟಿ ಮೇಸ್ತ್ರಿ ಅವರೆಲ್ಲರೂ ಸೇರಿ ಅವ್ರಿಗೆ ಎಷ್ಟು ಬೇಕು ದುಡ್ಡು ಕಲೆಕ್ಟ್ ಮಾಡಿದರು. ಇವತ್ತು ಸಂಜೆ ಮುಂದೆ ನಾಟಕ ನೋಡಕ್ಕೆ ಬರ್ರಿ ಅಂದರು. ಈಗಿದ್ದಷ್ಟು ಪ್ರೋತ್ಸಾಹ ಆಗಿದ್ದಿದ್ದಿಲ್ಲ. ನಾಟಕ ನೋಡಕ್ಕೆ ಹೋಗ್ತೀವಿ ಅಂದ್ರೆ ನಮ್ಮ ಮ್ಯಾಗ ತೆಳಗ ನೋಡ್ತಿದ್ರು. ನಾವು ನಾಟಕ ಗಂಡ ಹೆಂಡತಿ ಎಲ್ಲ ಸಾಮಾನು ಕಟ್ಟಿಟ್ಟ ಪ್ರತಿಯೊಂದು ಊರಾಗೂ ನಾಟಕ ಇರಲಿ ತಂಗಿ ಹ್ಞೂ ಅನ್ಲಿಲ್ಲ ಅಂದ್ರೆ ನಾವು ನಿಂದ್ರಿಸ್ಬಿಡ್ತೇನೆ.
ನಿಮ್ಮ ಮಾತ ಕೇಳಿಸ್ಕೊ.
ಪ್ರತಿಯೊಂದು ಊರಾಗೂ ನಾಟಕ ಇತ್ತಂದ್ರೆ ನಾವು ನಾಟಕ ನೋಡ್ಲಾರ್ದ ಮನೆಗೆ ಬಂದಿಲ್ಲ. ನಮಗೆ ಡ್ರಾಮಾ ಹುಚ್ಚು ಭಾಳ ಇತ್ತು. ಈಗ ಡ್ರಾಮಾ ಅಂತಾರ, ನಾವು ನಾಟಕ. ಅದರಿಂದನ ನನಗೆ ಈ ಟಿಕ್ ಟಾಕ್ ಅಂದ್ರೆ ಭಾಳ ಇಷ್ಟ ಆಕಿತ್ತು.
ಹ್ಮ್.
ಈಗಂತೂ ಎಲ್ಲ ಬಂದವು, ನನ್ನ ಆಸೆ ಏನು ಬೇಕೆಲ್ಲ ಮಾಡ್ಕೊಂಡ್ವಿ. ಅದಾದ್ಮೇಲೆ ಅವರು ಮಾಲಿಂಗ್ಪುರ ಮ್ಯಾಗ ಭಾಳ ಪ್ರೀತಿ ಆಗ್ಬಿಡ್ತಾವ್ರಿಗೆ. ಇಷ್ಟು ಕಲೆಕ್ಷನ್ ಎಲ್ಲಿ ಆಗಿಲ್ಲ ಅಂತೇಳಿ APMC market ಎಣ್ಣಾಗ ಯಾರ್ಯಾರು ಕಾಲು ಮುರಿದವು, ಯಾರ್ಯಾರು ಅನುಲಿ ತಿಂದಿರಿ, ಯಾರ್ಯಾರು ಅಲ್ಲಿ ಬಿದ್ದಿರಿ, ಯಾರ್ಯಾರು ಎದ್ದಿರಿ, ಅವರೆಲ್ಲ ಕಮೆಂಟ್ ಮಾಡ್ಬೇಕು.
ಹ್ಮ್. ಹ್ಮ್.
ನನಗೆ ಇನ್ಸ್ಟಾಗ್ರಾಮ್ನಾಗ ಹಾಕ್ತಾನವ, ಕಮೆಂಟ್ ಮಾಡಬೇಕು. ಯಾಕಂದ್ರೆ ನಾನು ಎರಡು ಮಕ್ಳು ಕರ್ಕೊಂಡು ಅವಾಗ ಬುಲ್ಬುಲಿ ಸರ ಅಲ್ಲಿ ಅವ್ರದ್ದು ಅಲ್ಲಿ ಅವಾಗ ಸ್ಟೇಷನ್ಕಿದ್ರು.
ಹ್ಮ್.
ಅವ್ರಂದ್ರ ಯಾಕೆ ಬರ್ತೀರಿ ಅಮ್ಮ, ನಾವು ಅವ್ರು ಎದ್ರ ಬದ್ರ ಮನ್ಯಾಗಿದ್ದೀವಿ, ಗದ್ಲ ಭಾಳ ಐತ್ರಿ ಅಲ್ಲಿ, ಭಾಳ ತ್ರಾಸ ಆಕೈತಿ ಅಂದ್ರೆ ನಮಗೆ ಅವ್ರ ಮುಂದೆ ಇಲ್ಲ ಅನ್ನಿ. ಆಮೇಲೆ ಹೋದ್ನಿ, ಗಿಡದಾಗ ಕುಂತವ್ರು ಮುರಿದ್ ತೆಳಗ್ ಬಿದ್ರು, ಕಾಲು ಮುರ್ಕೊಂಡ್ರು, ಗಟ್ರನ್ಯಾಗ ಬಿದ್ರು, ಭಾಳ ಮಂದಿಗೆ ಅಸ್ತವ್ಯಸ್ತ ಆತು. ಅದು ರಸಮಂಜರಿ ಕಾರ್ಯಕ್ರಮ ಇಟ್ಟಿದ್ರು. ಇವ್ರು ಏನನ್ನಾರು ಕಲಿಯುಗದ ಕುಡುಕನ ಕಳಸ್ರ ಅನ್ನೋರು, ಕಲಿಯುಗದ ಕುಡುಕನ ಕಳಸ್ರ ಅನ್ನೋರು.
ಹ್ಮ್. ಹ್ಮ್. ಹ್ಮ್.
ನಮ್ಮಲ್ಲಿ APMC market yard ಅದೇನ್ ಸಾಣದೈತಿ ಏನಂತ APMC ಏನ್ ಸಣ್ಣ APMC ಐತ್ರ ಮಾಲಿಂಗ್ಪುರದಾಗ.
ತಡ್ರಿ. ಹ್ಮ್.
ಮ್ಯಾಳಗಿ ಮ್ಯಾಗ ಗಿಡದಾಗ ಎಲ್ಲಾ ಕುಂತಿದ್ವಿ. ನನ್ನ ಮಕ್ಳು ಸಣ್ಣ ಸಣ್ಣ ಮಕ್ಳ, ಯಜಮಾನ್ರ ಕರ್ಕೊಂಡು ಹೋಗಿನಿ. ಮಗ ಒಂದ್ ಕಡೆ ಇವ ಒಂದ್ ಕಡೆ ಗಟ್ರನ್ಯಾಗ ಬಿದ್ದು ಕಾಲ್ ಮುರ್ಕೊಂಡವ್ರು ನೋಡಿ ನನ್ನ ಮಕ್ಳು ಕಾಲ್ ತುಳ್ತದಾಗ ಎಲ್ಲಿ ಸತ್ರೋ ಏನಂತೆ ಭಾಳ ಭಯ ಬಿದ್ದೀನಿ.
ಅಯ್ಯೋ.
ಯಾಕೆ ಬುಲ್ಬುಲಿ ಸರ್ ಕರ್ಕೊಂಬಂದ್ರೆ ಅಡ್ಡ ಹುಡುಗರ್ನ, ಹೋಟೆಲ್ದವ್ರ ಹುಡುಗರು ಅಂತೇಳಿ. ಆಗಿನ ಪೊಲೀಸರು ಭಾಳ ನಮ್ಮ ಮ್ಯಾಗ ವಿನಂತಿ ಇದ್ರ. ಯಾಕಂದ್ರ ನಮ್ಮ ಅಂಗಡ್ಯಾಗಿನ ಗ್ಯಾಸ್ ತುಡು ಮಾಡ್ಕೊಂಡು ಹೋದ್ರ ಗ್ಯಾಸ್ ಹುಡುಕಿ ನನಗೆ ತಂದು ಕೊಡ್ತಿದ್ರ. ಈಗಿನ ಪೊಲೀಸರು ಅಂತಾರೋ ಏನೋ, ನಾ ಯಾರ ಜೋಡಿನೂ ಈಗ ವ್ಯವಹಾರ ಸ್ಪಂದಿಸಿಲ್ಲ.
ಹ್ಮ್.
ಆದ್ರೂ ಆಗಿನ ಮಂದಿ ಭಾಳ ಪ್ರೀತಿ ವಿಶ್ವಾಸ ಇತ್ತು. ಅದ ಪ್ರೀತಿ ವಿಶ್ವಾಸ ಎಲ್ಲಾರು ಹಂಗೆ ಇಟ್ಕೊಂಡು ಹೋಗ್ಲಿ, ಕಾಲು ಭದ್ರ ಆದ್ರೂ ಮನುಷ್ಯರ ಭದ್ರ ಆಗೋದಿಲ್ಲ ಅಂತೇಳಿ ನಾ ಯಾವಾಗೂ ಹೇಳ್ತೀನಿ. ರಾಜು ತಾಳಿಕೋಟಿ ಅವ್ರದ್ದು ಅದನ್ನ ನೋಡಾಕ್ ಹೋಗಿ ಬಂದೆ, ಅಸ್ತವ್ಯಸ್ತ ಆತ್ರ. ಆದ್ರ ಅವ್ರ ಮನಸ್ಸಿನ್ಯಾಗ ಹೆಚ್ಚು ಮಾಲಿಂಗ್ಪುರ ಉಳಿದು ಬಿಡ್ತು. ಅದನ್ನೆಲ್ಲ ನೋಡಿ ಅವ್ರು ಅಂತಿದ್ರ.
ಹ್ಮ್.
ಮತ್ತೆ ಎರಡನೇ ಸಲ ನಾಟಕ ಬಂತಲ್ಲಿ. ನಾ ರಿಮಾಂಡ್ ಫ್ಯಾಕ್ಟ್ರಿಯಾಗ ಕೆಲಸ ಮಾಡ್ತಿದ್ನಿ.
ಹ್ಮ್.
ಅದ್ರಾಗ ಒಂದ್ ಎರಡು ಮೂರು ಹುಡುಗರು ನರೇಂದ್ರದ್ದು ಮತ್ತು ಇದು ಯಾವ್ರೇವ ಯಲಂಗುಡಕ್ಕೆ ಹೋಗಾಕ ಹತ್ತೈತ್ಲ ಇವ ನರ್ಗುಂದಿದ್ದು ಹುಡುಗರಿದ್ದು, ಯಮ್ಮ ನಿನ್ಗೆ ಏನ್ ನಾಟಕ ಹುಚ್ಚೈತಿ ಬಿ ಅನ್ನೋರು.
ನರ್ಗುಂದ್.
ನಾನು ಅಷ್ಟೇ ಆಕ್ಟಿವ್ ಇದ್ದೀವಿ ನಾವು. ನಾವು ದುಡಿಯಾಕು ಇದ್ದೀವಿ, ತಿನ್ನಾಕು ಇದ್ದೀವಿ, ನೋಡಾಕಿದ್ವಿ.
ಅದೆಷ್ಟು ವರ್ಷ ಹೋದ್ರು ನಾಟಕ ಕ್ರೇಜ್ ಹೋಗೋದಿಲ್ರಿ.
ಆಮೇಲೆ ಅದಾದ್ಮೇಲೆ ನಾವು ಅವ್ರು ನೋಡಿದ್ದ, ಅದಾದ್ಮೇಲೆ ನಾನು ಮಾಲಿಂಗ್ಪುರ್ ಬಿಟ್ನಿ. ನಾನು ಸ್ವಲ್ಪ ದಿವಸ ಅವ್ರ ಕಲೆಕ್ಷನ್ದಾಗ ಇರ್ಲಿಲ್ಲ. ನಾವು ಗೊಡ್ಚಾಗ ನೋಡಿದ್ವಿ, ಆಗ್ಲೇ ಅವ್ರ ಗಗನಕ್ಕೆ ಕೇಳಿದ್ರು.
ಹ್ಮ್. ಹ್ಮ್.
ನಾವು ಎಲ್ಲಿದ್ವಿ ಅಲ್ಲೇ ಇದ್ವಿ. ಯಾಕಂದ್ರೆ ನಮ್ಗೆ ಸ್ವಲ್ಪ ದಿವಸ ಇಂಪ್ರೂವ್ ಮಾಡ್ಬೇಕಾದ್ರೆ ಭಾಳ ದಿವ್ಸ ಹೋತು.
ಹ್ಮ್.
ಯಾಕಂದ್ರೆ ನಮ್ಮ ಮನ್ಯಾಗೆಲ್ಲ ಸ್ವಲ್ಪ ಗೊಂದಲಿದ್ದು, ಭಾಳ ಸಮಸ್ಯೆಗಳಿದ್ದು, ನಮ್ದಲ್ಲ ಅಣ್ಣನ ಮಕ್ಳದು, ಅಕ್ಕನ ಮಕ್ಳದು, ಅವರೆಲ್ಲ ಇಂಪ್ರೂವ್ ಆಗಲಿ, ಅವರು ನಮ್ಮಂಗೆ ಆಗಲಿ ಅಂತೇಳಿ ನಾ ನಂದನ ಮರ್ತು ಬಿಟ್ಟಿದ್ದೆ. ಅವರೆಲ್ಲ ಒಳ್ಳೇದಾಗನ ನಂದು ದೇವ್ರು ಒಳ್ಳೇದು ಮಾಡಿದ. ಅದಕ್ಕೆ ಅವಾಗ ಪ್ರೇಮ ಮೇಡಮ್ ನಮ್ಮ ಅಂಗಡಿಗೆ ಬಂದರು.
ಹ್ಮ್.
ನಾವು ಮಾಲಿಂಗ್ಪುರದಾಗ ನೋಡಿದ್ದಕ್ಕೂ ಗೊಡ್ಚಾಗ ನೋಡಿದ್ದಕ್ಕೂ ಅಜಗಜಾಂತರ ಆಗಿಬಿಟ್ಟಿದ್ರು ಅವ್ರು.
ಹ್ಮ್.
ಯಾಕಂದ್ರೆ ಮಾಲಿಂಗ್ಪುರದಾಗ ಕಾಯಿಪಲ್ಲೆ ತರಕ್ಕೆ ಬಂದ್ರಂದ್ರೆ ಜವಳಿ ಬಜಾರ್ನ್ಯಾಗ ಭಾಳ ಬ್ಲ್ಯಾಕ್, ಅಷ್ಟು ಕರ್ರಗಿದ್ರು ಅವ್ರು, ತೆಳ್ಳಗಿದ್ರು.
ಹ್ಮ್. ಹ್ಮ್.
ನೋಡ್ರಿ ಬೇಕಾರ ಆಗಿಂದ ಏ ವಿನ್ಯ ಏ ವಿನ್ಯ ಅನ್ನೋದೊಂದು ಅವ್ರ ಬಾಯಲ್ಲಿ ಓಳ್ರಿ ನಾ ಆಗ್ಲೇ ಮುಗ್ಲೆ ಅದನ್ನ ಕೇಳ್ತಿದ್ದೆ ನಾ.
ಹ್ಮ್.
ಯಾಕಂದ್ರೆ ಇಂಥ ಕುಡುಕನ ಬಾಯ ನಮ್ಮ ಇಂಥ ಕುಡುಕನ ಹೆಂಗೆ ಮಾಡಿ ಕೊಟ್ಟಿಯಪ್ಪ ಅಂತೇಳಿ ಅವ್ರ ಅಪ್ಪಗೊಂದು ತಾಯಿ ಮಗಳಾಗಿ ಹೇಳ್ತಿರ್ತಾಳ. ಅವಾಗ ನಾನು ಯಜಮಾನ್ರು ನಾನು ಬಡತನದಾಗ ನಮ್ದು ಹಂಗೆ ಐತಲ್ಲ ಅಂಥೇಳಿ ನಾ ಫೀಲಿಂಗ್ ಮಾಡ್ಕೊಂಡು ಅದನ್ನ ಆಗ್ಲೇ ಮುಗ್ಲೆ ನೋಡಕ್ ಹೋಗಿದ್ದೆ. ನಮ್ಮ ಪಿಕ್ಚರ್ ಹುಚ್ಚಿದ್ದಿದ್ದಿಲ್ಲ. ಅದಕ್ಕೆ ಅವ್ರೊಂದು ವರ್ಡ್ ತೊಗೊಂಡ್ರು. ಏನು ವರ್ಡು? ಚಪಾತಿ ತಿಂದ ಚಪ್ಪಲಿಲ್ಲಿ ಹೊಡೆಸ್ಕೊಳಕ್ ಕಲ್ಯಾವ ಇದ್ರ ಆಗ್ಬೇಡ್ರಿ.
ಹ್ಮ್.
ಮತ್ತು ಅದನ್ನೊಂದು ವರ್ಡ್ ತೊಗೊಳೋರು. ಈಗ ಒಂದು ಸರ್ಕಸ್ನ್ಯಾಗ ಒಂದು ಹುಡುಗಿ ಚಡ್ಡಿ ಬ್ರಾದ ಮ್ಯಾಗ ಮಾಡ್ತಾಳ, ಅದನ್ನ ನೋಡಾಕ ಯಾರು ಬರುದಿಲ್ಲ.
ಹ್ಮ್. ಹ್ಮ್.
ಕಲಾವಿದರಾದವ್ರು ಆಕಿನ ವೃತ್ತಿ ನೋಡ್ತಾರ. ಅವೆಲ್ಲ ನಮ್ಮ ಮೈಂಡ್ನ್ಯಾಗ ಕೂತ್ ಬಿಡ್ತಿದ್ವು. ಆಗ ನಾ ಬುದ್ಧಿ ಇರೋದಾಗ ಅಂಗಡಿ ಮಾಡ್ಕೊತ ಕುಂದ್ರಾಕಿ ಅಲ್ಲಿ ಬರೋರು ಎಲ್ಲಾರು ರಾಜು ತಾಳಿಕೋಟಿ ಹೇಳ್ದಂಗೆ ನಮ್ಮನ್ನ ಚಂದಾಗ ನೋಡ್ಲಿ, ನಾನು ತಲೆ ತುಂಬ ಹೂವು ಇಟ್ಕೊಂಡ್ ಮಸ್ತ್ ಸೀರೆ ಉಟ್ಕೊಂಡ್ ನಾ ಎಲ್ಲ ಬೆಂಗ್ಳೂರು ಈಗ ಹೆಂಗೆ ಬೆಂಗ್ಳೂರು ಮನಿ ಬೆಂಗ್ಳೂರ್ದೆಲ್ಲ ಹಿಂಗೆ ಮಾಡ್ತೀವಿ.
ಹ್ಮ್.
ನನ್ಗೆ ಅವಾಗಾದ್ರೂ ಬೆಂಗ್ಳೂರು ಸ್ಟೈಲ್ ಭಾಳ ಇತ್ತು. ನನಗೆ ಬೆಂಗ್ಳೂರ್ದೇ ಎಲ್ಲ ಇರ್ಬೇಕು ಅನ್ನೋದು ಭಾಳ ಇತ್ತು. ಆದ್ರೆ ನೋಡೋರ್ ಮಂದಿಗೆ ಏನು ಅನ್ಸಿತ್ತ, ಅಜ್ಜ ಹಿಂಗೆ ಅಮ್ಮ ಹಿಂಗೆ ನೋಡೋರ್ದ ದೃಷ್ಟಿ ರಾಜು ತಾಳಿಕೋಟಿ ಹೇಳ್ದಂಗೆ ಬರೀ ಅವ್ರು ಹಿಂಗೆ ನೋಡ್ಲಿ ಅಂತ ಆಸೆ ಪಡ್ತಿದ್ದೆ ನಾ.
ಹ್ಮ್.
ಅದಕ್ಕೆ ಸ್ವಲ್ಪ ಓಲ್ಡ್ಗಳು ನನಗೆ ಭಾಳ ಮನ್ಸಿಗಿದ್ದು.
ಹ್ಮ್.
ಅವ್ರೇನು ಹೋಗಿಲ್ಲ, ಅವ್ರ ಮಗನ ರೂಪ್ನ್ಯಾಗಾದರೂ ಅವ್ರ ವೇದಿಕೆ ಮ್ಯಾಗ ಬರ್ತಾರ. ಅವ್ರ ಮಿಸ್ಸಸ್ಸಿಗೆ 100 ವರ್ಷ ಆಯುಷ್ಯ ಆಗಲಿ. ಯಾಕಂದ್ರೆ ಅವ್ರಿಗೆ ಅವ್ರ ಮೈ ಭಾಳ ಬಂದಿತ್ತು. ನಾನು ಒಂದು 2-3 ನಾಟಕದಾಗ ನೋಡೀನಿ, ಭಯಂಕರ ಉಸಿರು ಹಾಕ್ತಿದ್ರ. ಮತ್ತು ಅವೆಲ್ಲ ಅವು ಏನದಾವ, ನಮ್ ಎಷ್ಟು ದಿವ್ಸಕ್ಕೆ ಹೋಗ್ಬೇಕು ಅನ್ನೋದು ಇರ್ತೈತಿ. ಮತ್ತು ಇಷ್ಟು ಸಮದ ಇರುತ್ತಕ್ಕ ನಮಗಾದರೂ ಜೀವನ ಬ್ಯಾಡ ಅನ್ಸುತ್ತೆ. ಯಾಕಂದ್ರೆ ದೇವ್ರ ಎಲ್ಲ ಕಣ್ಣಿಲಿ ನೋಡಿದ್ರ ಅವ್ರು ಮನಿ ಎಂಥದ್ ಕಟ್ಟ್ಯಾರೋ, ನಾಟಕ ಟೇಜ್ ಎಂಥದ, ಅವ್ರ ಹೆಂಡ್ತಿ ಹೆಂಗು, ಮಕ್ಳು ಹೆಂಗು, ನಾವು ಯಾವಾಗ ಹಿಂಗೆ ಹಾಕಿದ್ವಿ ಅಂತೀವಿ. ನಾವು ಈಗೆಲ್ಲ ಸಮೃದ್ಧಿ ಆಗಿವಿ. ಯಾರ್ಯಾರ ಕಷ್ಟ ಐತಿ ಎಲ್ಲರೂ ಸಮೃದ್ಧಿ ಆಗಲಿ. ಏನ ಅಂದರು ರಾಜು ತಾಳಿಕೋಟಿ ಅವ್ರು ಹೇಳ್ದಂಗೆ ನಿಯತ್ತಿಗೆ ಭಾಳ ಬೆಲೆ ಐತಿ, ಕರ್ತವ್ಯಕ್ಕೆ ಭಾಳ ನಿಷ್ಠೆ ಐತಿ. ದುಡ್ಡು ಶಾಶ್ವತ ಅಲ್ಲ, ಇವೆಲ್ಲ ಸಂದರ್ಭಗಳು ಟೈಮ್ಗಳು ಶಾಶ್ವತ ಇರ್ತಾವೆ. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ನಾವು ನಡೆದಂತೆ ನೋಡ್ಕೊಳ್ಳೋಣ. ನಮ್ಮ ಮಗಳ ಚಡ್ಡಿಲ್ಲ, ಬೇಬೇಡ್ರಿ. ಮೀನಾಕ್ಷಿ ಬಂದ್ಲು ಕೋಲ್ ತಗೊಂಡ.
ಬರಂಗಿಲ್ಲ.
ನಾವ್ ಎದ್ದೀವ್ರಿ. ಬಾಯ್. ಹ್ಞೂ, ನಡಿಯಪ್ಪ.